ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ವಿಶ್ವತಂದೆ ಅಪ್ಪ ಬಸವಣ್ಣನವರನ್ನು ಸ್ಮರಿಸುತ್ತಾ, ಆ ಒಂದು ಬೆಳಗಿನಲ್ಲಿ ಬೆಳಗಾಗಿ ಬರ್ತಕ್ಕಂಥ ಶರಣ ಸಂತ ಮಹಾಂತರನಿಂದ ಹುಣಸಿಹಾಳ್ ಹಡಪದ ಕುಟುಂಬದವರ ಕಲ್ಯಾಣ ಮಹೋತ್ಸವದ ಕಾರ್ಯಕ್ರಮ ಈಗ ಆರಂಭವಾಗ್ತದೆ. ನಮ್ಮ ಲಿಂಗಾಯತ ಧರ್ಮದ ಪ್ರಕಾರ ಯಾವುದೇ ಕಲ್ಯಾಣ ಮಹೋತ್ಸವವನ್ನು ಆರಂಭಿಸುವುದಕ್ಕೆ ಮುಂಚೆ ವಿಶ್ವಗುರು ಬಸವಣ್ಣನವರ ಭಾವಚಿತ್ರಕ್ಕೆ ಪೂಜೆ ಮತ್ತು ಷಟಸ್ಥಲ ಧ್ವಜಾರೋಹಣ ಮತ್ತು ಶಿವಯೋಗ ಮುಖಾಂತರ ನಮ್ಮ ಲಿಂಗಾಯತ ಧರ್ಮದ ಕಾರ್ಯಕ್ರಮವನ್ನು ಅಧಿಕೃತವಾಗಿ ಪ್ರಾರಂಭ ಮಾಡಲಿಕ್ಕೆ ಮಾಡುತ್ತಾ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸತಕ್ಕಂಥ ಎಲ್ಲ ಶರಣ ಬಂಧುಗಳಿಗೂ, ನೂತನ ವಧುವರರಿಗೂ ಮತ್ತು ತಂದೆ ತಾಯಿಗಳ ಅನಂತ ಭಕ್ತಿಯ ಶರಣಾರ್ಥಿಗಳನ್ನು ಸಲ್ಲಿಸುತ್ತಾ, ಈ ಒಂದು ಷಟಸ್ಥಲ ಧ್ವಜಾರೋಹಣ ಅಂದ್ರೆ ಏನು, ಇದನ್ನು ಯಾಕೆ ಮಾಡಬೇಕು? ಯಾಕಂದ್ರೆ ನಾವು ಸಂಪ್ರದಾಯವಾದಿಗಳಲ್ಲಿ ಯಾವ ಬರೋದಿಲ್ಲ. ಇದರ ಕುರಿತಾಗಿ ಒಂದು ಕೆಲವೇ ನಿಮಿಷಗಳಲ್ಲಿ ಪಿ ರುದ್ರಪ್ಪನವರು ಇದರ ಬಗ್ಗೆ ವಿಶ್ಲೇಷಣೆ ನೀಡಬೇಕಾಗಿ ಅವರನ್ನು ಕೇಳ್ತಾರೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಾದಿ ಶಿವ ಶರಣರನ್ನು ಮಂದಿರದಲ್ಲಿ ಸ್ಮರಿಸುತ್ತಾ, ಇಂದು ಶರಣ ಬಸವರಾಜ್ ಹಾಗೂ ಶರಣೆ ಸೃಷ್ಟಿಯವರ ಕಲ್ಯಾಣ ಮಹೋತ್ಸವದ ಮುನ್ನಾ ದಿನದ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿದಂಥ ಪೂಜ್ಯರಾದ ದೇವಾನಂದ ಪೌರಳ್ಳಿ ಹಾಗೂ ಬಸವನ ಬಾಗೇವಾಡಿಯ ಸರ್ವ ಶರಣ ಬಳಗದವರಲ್ಲಿ ಹಾಗೂ ಕುಟುಂಬದ ಮತ್ತು ಊರಿನ ಎಲ್ಲ ಸದಸ್ಯರಲ್ಲಿ ತಮ್ಮೆಲ್ಲರಲ್ಲಿ ಭಕ್ತಿಯ ಶರಣು ಶರಣಾರ್ಥಿ. ಈಗಾಗಲೇ ನಾವು ಪ್ರತಿ ಕಾರ್ಯಕ್ರಮವನ್ನು ಸಹಿತ ಮನೆ ಗುರುಪ್ರವೇಶ ಆಗಲಿ ಯಾವುದಾಗಲಿ ಷಟ್ಸ್ಥಲ ಧ್ವಜಾರೋಹಣ ಮೂಲಕನೇ ಮಾಡೋದು ಉದ್ದೇಶ ಇಷ್ಟೇ. ಈ ಸಿದ್ಧಾಂತದಲ್ಲಿ ಪ್ರಮುಖ ಮೂರು ಅಂಶಗಳು ಅಷ್ಟಾವರಣ, ಪಂಚಾಚಾರ ಮತ್ತು ಷಟ್ಸ್ಥಲಗಳು. ಅಷ್ಟಾವರಣ ಪಂಚಾಚಾರಗಳನ್ನು ಹಿಡಿದು ಮಾನವ ತನ್ನ ವ್ಯಕ್ತಿತ್ವವನ್ನು ಭಕ್ತ ಮಹೇಶ ಪ್ರಸಾದಿ ಪ್ರಾಣಲಿಂಗ ಶರಣ ಐಕ್ಯ ಅಂತಕ್ಕಂಥ ಆರು ಮೆಟ್ಟಲುಗಳನ್ನು ಏರಿ ತನ್ನ ಆತ್ಯಂತಿಕ ಸ್ಥಿತಿಯಾದಂಥ ಆ ಪರಶಿವನ ಸ್ವರೂಪವನ್ನೇ ಮುಟ್ತಕ್ಕಂಥ ಒಂದು ನೆಲೆ ಅದನ್ನು ಕಂಡುಕೊಟ್ಟು ನಮಗೆ ಅದನ್ನು ಸಾಧಿಸಲು ಅನುವು ಮಾಡಿಕೊಟ್ಟವರು ಬಸವಾದಿ ಶರಣರು. ಅದಕ್ಕಾಗಿ ಇದರ ಮೂಲ ಏನಂದ್ರೆ ಇದು ನಮಗೆ ನೆನಪಿರಬೇಕಾಗ್ತದೆ. ನಾವು ಎಲ್ಲಿಂದ ಬಂದ್ವಿ, ನಾವು ಮುಂದೆ ಹೋಗ್ತಕ್ಕಂಥ ಗುರಿ ಯಾವುದಂತ ಗೊತ್ತಾಗದಿದ್ದರೆ ಈ ಸೃಷ್ಟಿಯಲ್ಲಿ ಆ ಸೃಷ್ಟಿಕರ್ತನನ್ನು ಯಾವ್ಯಾವುದೋ ರೀತಿಯಲ್ಲಿ ಪೂಜಿಸಿ ಗೊಂದಲಕ್ಕೊಳಗಾಗ್ತಕ್ಕಂಥ ಸಾಧ್ಯತೆಗಳು ಇರ್ತಾವೆ. ಅದಕ್ಕಾಗಿ ನಾವು ಎಲ್ಲಿಂದ ಬಂದ್ವಿ ಅನ್ನೋದ್ರ ಬಗ್ಗೆ ನಮ್ಗೆ ಗೊತ್ತಾದಾಗ ಮಾತ್ರ ನಾವು ಅಲ್ಲಿಗೆ ಹೋಗೋಕೆ ಸಾಧ್ಯ ಇದೆ. ಈಗ ನಾವು ಸಿನ್ನೂರ್ಲಿಂದ ಬಂದಿದ್ದೀವಿ, ಕಾರ್ಯಕ್ರಮ ಮುಗಿಸ್ಕೊಂಡ್ಮೇಲೆ ನಾವು ಸಿನ್ನೂರಿಗೆ ಹೋಗ್ತೀವಿ. ನೀವು ಬಸವನ ಬಾಗೇವಾಡಿಯಿಂದ ಬಂದಿರಿ, ಬಸವನ ಬಾಗೇವಾಡಿಯಿಂದ ಬಂದವರು ಕಾರ್ಯಕ್ರಮ ಮುಗಿಸಿ ಮತ್ತೆ ಅಲ್ಲಿಗೆ ಹೋಗ್ತೀವಿ. ಅಂದರೆ ನಮ್ಮ ಬಂದ ದಾರಿ, ತಂದೆ ತಾಯಿಗಳ ಗರ್ಭದಲ್ಲಿ ಉದಿಸಿ ಬಂದ ಬರೋದಕ್ಕಿಂತ ಪೂರ್ವದಲ್ಲಿ ನಾವೇನಾಗಿದ್ವಿ, ಮತ್ತು ಬಂದ ಮೇಲೆ ನಮಗೆ ಅದನ್ನು ಎಲ್ಲಿಗೊಯ್ದು ಮುಟ್ಟಿಸ್ಬೇಕಂತಕ್ಕಂಥದ್ದು ಅದನ್ನು ಶರಣರು ಬಹಳ ಸ್ಪಷ್ಟವಾಗಿ ಸೃಷ್ಟಿಯ ನೆಲೆಯಲ್ಲಿ ಧರ್ಮವನ್ನು ಕೊಟ್ಟಂತಹ ಒಂದು ನೆಲೆಯಲ್ಲಿ ಹೇಳ್ತಾ ಇದ್ದಾರೆ. ಅದಕ್ಕಾಗಿ ನಾನು ಈಗ ಹೇಳ್ತಾ ಇದ್ದೇನೆ, ಅದರಲ್ಲಿ ತಾವೆಲ್ಲರೂ ಹೇಳ್ರಿ. ಅಂದರೆ ನಾವು ಎಲ್ಲಿಂದ ಬಂದ್ವಿ ಅನ್ನೋದನ್ನು ಸ್ವಲ್ಪ ನೆನಪು ಮಾಡ್ಕೊಳ್ಳೋದೇ ಷಟ್ಸ್ಥಲ ಧ್ವಜಾರೋಹಣ ಮತ್ತೇನಿಲ್ಲ. ಈಗ ತಾವು ಅದೇ ರೀತಿ ಹೇಳಿದರೆ ನಮಗೆ ಆ ನೆನಪು ಸ್ವಲ್ಪ ಮರುಕಳಿಸಲಿ ಅಂತೇಳಿ. ನಾವು ಬಂದದ್ದು ಹೀಗೆ, ನಾವು ಸಹಜದಿಂದ ಸರ್ವಶೂನ್ಯ ನಿರಾಲಂಬಕ್ಕೆ, ಸರ್ವಶೂನ್ಯ ನಿರಾಲಂಬದಿಂದ ನಿರಂಜನ ಲಿಂಗಕ್ಕೆ, ನಿರಂಜನ ಲಿಂಗದಿಂದ ನಿಶೂನ್ಯ ಲಿಂಗಕ್ಕೆ, ನಿಶೂನ್ಯ ಲಿಂಗದಿಂದ ನಿಷ್ಕಲ ಲಿಂಗಕ್ಕೆ, ನಿಷ್ಕಲ ಲಿಂಗದಿಂದ ಆತ್ಮತತ್ವದ ಐಕ್ಯ ಸ್ಥಳದ ಮಹಾಲಿಂಗದಲ್ಲಿ ಓಂಕಾರ ಪ್ರಣವ ಸ್ವರೂಪನಾಗಿ ಅಲ್ಲಿಂದ ಆಕಾಶ ತತ್ವದ ಶರಣಸ್ಥಳದ ಪ್ರಸಾದ ಲಿಂಗದಲ್ಲಿ ಯಕಾರ ಪ್ರಣವ ಸ್ವರೂಪನಾಗಿ ಅಲ್ಲಿಂದ ವಾಯುತತ್ವದ ಪ್ರಾಣಲಿಂಗಿ ಸ್ಥಳದ ಜಂಗಮಲಿಂಗದಲ್ಲಿ ವಕಾರ ಪ್ರಣವ ಸ್ವರೂಪನಾಗಿ ಅಲ್ಲಿಂದ ಅಗ್ನಿತತ್ವದ ಪ್ರಸಾದಿ ಸ್ಥಳದ ಶಿವಲಿಂಗದಲ್ಲಿ ಶಿಕಾರ ಪ್ರಣವ ಸ್ವರೂಪರಾಗಿ ಅಲ್ಲಿಂದ ಅಪ್ಪುತತ್ವದ ಮಹೇಶ ಸ್ಥಳದ ಗುರುಲಿಂಗದಲ್ಲಿ ಮಕಾರ ಪ್ರಣವ ಸ್ವರೂಪರಾಗಿ ಅಲ್ಲಿಂದ ಪೃಥ್ವಿ ತತ್ವದ ಭಕ್ತ ಸ್ಥಳದ ಆಚಾರಲಿಂಗದಲ್ಲಿ ನಕಾರ ಪ್ರಣವ ಸ್ವರೂಪರಾಗಿ ಮಹಾಲಿಂಗದ ಅಣತಿಯಂತೆ
ಮಹಾಲಿಂಗದ ಅಣತಿಯಂತೆ
ತಂದೆ ತಾಯಿಗಳ ಚಿದ್ಗರ್ಭದಲ್ಲಿ ಉದಿಸಿ ಈ ಲಿಂಗಲೀಲಾ ಕ್ರಿಯಾಭೂಮಿಗೆ ಬಂದಿದ್ದೇವೆ. ನಮ್ಮೆಲ್ಲರ ಮೂಲ ಹೆಸರು ನಮಃ ಶಿವಾಯ ಓಂ ಬಸವ, ನಮಃ ಶಿವಾಯ ಓಂ ಬಸವ, ನಮಃ ಶಿವಾಯ ಓಂ ಬಸವ. ಈ ರೀತಿಯಲ್ಲಿ ನಮ್ಮ ಮೂಲ ಹೆಸರು ಅದಾಗಿರ್ತದೆ ನಿರಾಕಾರದಲ್ಲಿ. ಆದರೆ ನಮಗೆ ಕರೆಯೋದಕ್ಕೆ ಬೇರೆ ಬೇರೆ ಹೆಸರುಗಳನ್ನ ಇಟ್ಟಿದ್ದಾರೆ. ಈ ನೆನಪು ಸತತವಾಗಿಟ್ಟುಕೊಂಡು ಬದುಕನ್ನು ರೂಪಿಸಿಕೊಂಡಾಗ ಮಾತ್ರ ಬದುಕಿನಲ್ಲಿ ಯಶಸ್ಸು ಕಾರಣಕ್ಕೆ ಸಾಧ್ಯ ಇದೆ. ಅದರ ದ್ಯೋತಕವಾಗಿಯೇ ಇಂಥದ್ದೊಂದು ಷಟ್ಸ್ಥಲ ಧ್ವಜಾರೋಹಣವನ್ನು ಈಗ ಸೃಷ್ಟಿಯವರು ಮತ್ತು ಬಸವರಾಜ್ ಅವರು ನೆರವೇರಿಸಿಕೊಡ್ಬೇಕು ಪೂಜ್ಯರ ಸಾನ್ನಿಧ್ಯದಲ್ಲಿ ಅಂತ ಹೇಳಿ ಅವ್ರಿಗೆ ಕೇಳ್ಕೊಳ್ತಾ ಇದ್ದೇನೆ. ಶರಣು ಶರಣು.
ಬಸವ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಂ ಭಕ್ತಿಗೆ ಮೂಲಂ, ಬಸವಂ ಕಾಲಂಗೆ ಕಾಲನನುಪಮಶೀಲಂ, ಬಸವಂ ಜಂಗಮಲೋಲಂ, ಬಸವ ರಕ್ಷಿಪ್ಪುದನ್ನ ಸಂಗನ ಬಸವ. ಬ ಎಂಬಲ್ಲಿ ಎನ್ನ ಭವಹರಿಯಿತ್ತು, ಸ ಎಂಬಲ್ಲಿ ಸರ್ವಜ್ಞಾನಿಯಾದನು, ವ ಎಂದು ವಚಿಸುವಡೆ ವಸ್ತು ಚೈತನ್ಯಾತ್ಮಕನಾದನು. ಇಂತಿ ಬಸವಾಕ್ಷರತ್ರಯಗಳನ್ನ ಸರ್ವಾಂಗದಲ್ಲಿ ತೊಳಗಿ ಬೆಳಗುವುದ ಕಂಡು ನಾನು ನೀನು ಬಸವ ಬಸವ ಎಂದು ಬದುಕಿದೆವು ಕಾಣ ಗುಹೇಶ್ವರ. ಎತ್ತೆತ್ತ ನೋಡಿದಡತ್ತತ್ತ ಬಸವನೆಂಬ.